ಜಾನ್ವಿ ಅವರಿಗೆ ಒಬ್ರು ಆ್ಯಂಕರ್ ಇಂಟರ್ವ್ಯೂ ಅಲ್ಲಿ ಒಂದು ಮಾತು ಕೇಳ್ತಾರೆ, ಗಿಲ್ಲಿ ಅವರು ಗೆಲ್ಲೋದಕ್ಕೆ ಕಾರಣ ಏನು ಅಂತ. ನಮಸ್ಕಾರ ಸ್ನೇಹಿತರೆ, ನಾನು PUBLIC TALK Kannada YouTube channel ಇಂದ ಜವಳಿ ಕೊಟ್ರೇಶ್. ಸ್ನೇಹಿತರೆ, ಜಾನ್ವಿ ಅವರು ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ತಾರೆ, ಗಿಲ್ಲಿ ಅವರು ಗೆಲ್ಲೋದಕ್ಕೆ ಅವರಿಗೆ ಹಣೆ ಬರಹ, ಅದೃಷ್ಟ ಮತ್ತೆ ಡಿ ಬಾಸ್ ಫ್ಯಾನ್ಸೇ ಕಾರಣ ಅಂತ ಹೇಳಿದ್ದಾರೆ. ಯಾಕೆ ಇವರು ಹೀಗೆ ಹೇಳಿದ್ರು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊತಾ ಹೋಗ್ತೀನಿ. ಇದುವರೆಗೂ ಯಾರ್ಯಾರು ನನ್ನ PUBLIC TALK Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ಬಿಡಿ, ನನ್ನೆಲ್ಲ ನೋಟಿಫಿಕೇಶನ್ಗಳು ನಿಮಗೆ ಬರುತ್ತೆ. ಹಾಗೆ ನನ್ನ ಈ ಒಂದು ವಿಡಿಯೋ ಹೇಗಿದೆ ಅಂತ ಒಂದು ಚಿಕ್ಕದಾಗಿ ಕಾಮೆಂಟ್ ಮುಖಾಂತರ ತಿಳಿಸಿ. ಬನ್ನಿ, ಈಗ ನಾನು ಶುರು ಹಚ್ಕೊಂತೀನಿ. ಏನಪ್ಪ ವಿಷಯ ಅಂದರೆ, ಅದಕ್ಕೆ ಜಾನ್ವಿ ಅವರು ಹೇಳ್ತಾರೆ, ಗಿಲ್ಲಿ ಗೆಲ್ಲೋದಕ್ಕೆ ಕಾರಣ ಅವರು ಡೆವಿಲ್ ಸಿನಿಮಾ ಅಂದ್ರೆ ದರ್ಶನ್ ಸರ್ ಅವರ ಡೆವಿಲ್ ಸಿನಿಮಾದಲ್ಲಿ ಯಾಕೆ ಮಾಡಿದ್ಕೆ ದರ್ಶನ್ ಸರ್ ಫ್ಯಾನ್ಸ್ಗಳೇ ಗಿಲ್ಲಿ ಗೆಲ್ಲೋದಕ್ಕೆ ಕಾರಣ ಅಂತ ಜಾನ್ವಿ ಅವರು ಹೇಳ್ತಾರೆ. ಅದು ಒಂದ್ ರೀತಿಯಲ್ಲಿ ಸರಿನೇ ಇದೆ. ಆದ್ರೆ ಜಾನ್ವಿ ಮೇಡಮ್, ದಯವಿಟ್ಟು ತಪ್ಪು ತಿಳ್ಕೋಬೇಡಿ. ನಾನು ಈ ಮಾತು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಈಗ ನೋಡಿ, ಬರೀ ನಮ್ಮ ಡಿ ಬಾಸ್ ಫ್ಯಾನ್ಸ್ ಅಷ್ಟೇ ಅಲ್ಲದೆ Shivanna sir fans, Dhruva Sarja sir ಅವರ ಫ್ಯಾನ್ಸು, ಕಿಚ್ಚ ಸುದೀಪ್ ಸರ್ ಅವರ ಫ್ಯಾನ್ಸು, ಅಪ್ಪು ಸರ್ ಅವರ ಫ್ಯಾನ್ಸು, ಡಾಲಿ ಧನಂಜಯ್ ಸರ್ ಅವರ ಫ್ಯಾನ್ಸು, ಹೀಗೆ ಹೇಳ್ಕೊತಾ ಹೋದ್ರೆ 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 ಒಂದು ದೊಡ್ಡ ಲೀಸ್ಟೇ ಸಿಗುತ್ತೆ ಮೇಡಮ್. ನೀವು ಹಾಗೆಲ್ಲ ಹೇಳಬಾರ್ದಾಗಿತ್ತು. ಯಾಕಂದ್ರೆ ಬರೀ ನಮ್ಮ ಚಿತ್ರರಂಗದ ಹೀರೋಗಳ ಫ್ಯಾನ್ಸ್ಗಳು ಅಷ್ಟೇ ಅಲ್ಲದೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಗಿಲ್ಲಿ ನಟ ಅವರಿಗೆ ಫ್ಯಾನ್ಸ್ ಆಗಿದ್ದಾರೆ ಮೇಡಮ್. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಬಿಗ್ ಬಾಸ್ ರಿವ್ಯೂ ಮಾಡೋದಕ್ಕೆ ಕರ್ನಾಟಕದಾದ್ಯಂತ ಹೋದಲ್ಲೆಲ್ಲ ನಾನು ಕೂಡ ಗೊತ್ತಿಲ್ಲದೆ ಇರೋರಿಗೆ ಜಿಯೋ ಹಾಟ್ಸ್ಟಾರ್ನ ಡೌನ್ಲೋಡ್ ಮಾಡಿ ನೋಡಿ, ನಿಮಗೆ ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಅವರಿಗೆ ನೀವು ವೋಟ್ ಹಾಕಿ ಅಂತ ತೋರಿಸ್ಬಿಟ್ಟು ಬಂದಿದ್ದೀನಿ ಮೇಡಮ್. ಹಾಗಾಗಿ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಗೊತ್ತಿಲ್ಲದೆ ಇರೋರಿಗೂ ಕೂಡ ಗಿಲ್ಲಿಯವರು ತುಂಬಾ ಇಷ್ಟ ಆಗಿ ಅವರಿಗೆ ವೋಟ್ ಹಾಕೋದು ಗೊತ್ತಿಲ್ಲ ಅಂದ್ರೂ ಅವರು ಮಕ್ಕಳು ಅಥವಾ ಮೊಮ್ಮಕ್ಕಳಿಗೂ ಮೊಬೈಲ್ ಕೊಟ್ಟು ಈ ನೋಡು ಗಿಲ್ಲಿಗೆ ವೋಟ್ ಹಾಕು, ಗಿಲ್ಲಿಗೆ ವೋಟ್ ಹಾಕು ಅಂತೇಳಿ ಹಾಕ್ಸಿರ್ತಕ್ಕಂತಹ ಅದೆಷ್ಟೋ ಲಕ್ಷಾನುಗಟ್ಲೆ ಜನರು ಇದ್ದಾರೆ ಮೇಡಮ್. ಹಾಗಾಗಿ ನಾವು ಒಬ್ರು ಫ್ಯಾನ್ಸ್ ಅಂತಲೇ ನಿಖರವಾಗಿ ಹೇಳಕ್ಕಾಗಲ್ಲ. ಇಡೀ ಕರ್ನಾಟಕದಲ್ಲಿ ಪ್ರತಿಯೊಂದು ಮನೆ ಮನೆಯಲ್ಲೂ ಕೂಡ ಗಿಲ್ಲಿ ನಟ ಅವರಿಗೆ ಫ್ಯಾನ್ಸ್ ಆಗಿದ್ದಾರೆ ಮೇಡಮ್. ಜಾನ್ವಿ ಮೇಡಮ್, ನಿಮಗೊಂದು ಪ್ರಶ್ನೆ ಕೇಳ್ತೀನಿ ಮೇಡಮ್. ನೀವು ಕೂಡ ಈ ಒಂದು ಕನ್ನಡ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿರೋರೆ, ನೀವು ಕೂಡ ಹಲವಾರು ಫಂಕ್ಷನ್ಗಳಿಗೆ, ಈವೆಂಟ್ಸ್ಗಳಿಗೆ ಆ್ಯಂಕರಿಂಗ್ ಮಾಡಿರೋರೆ. ಆದರೆ ನಿಮಗೆ ಯಾಕೆ ಎಲ್ಲ ಸಿನಿಮಾ ನಟರ ಫ್ಯಾನ್ಸ್ಗಳು ಓಟ್ ಹಾಕ್ಲಿಲ್ಲ? ಗಿಲ್ಲಿ ನಟನಿಗೆ ಯಾಕೆ ಓಟ್ ಹಾಕಿದ್ರು? ಇದೊಂದು ಪ್ರಶ್ನೆ. ಇನ್ನೊಂದು ಪ್ರಶ್ನೆ ಮೇಡಮ್, ಪ್ರತಿಯೊಂದು ಮನೆಯಲ್ಲೂ ಕೂಡ ಪುಟ್ಟ ಪುಟ್ಟ ಮಕ್ಕಳು ಕೂಡ ಗಿಲ್ಲಿ ಮಾಮ ಗಿಲ್ಲಿ ಮಾಮ ಗಿಲ್ಲಿ ಮಾಮ ಗಿಲ್ಲಿ ಮಾಮ ಅಂತ ತೋರಿಸ್ತಿದ್ರ ಹೊರತು, ಹೌದು ಮೇಡಮ್ ಜಾನ್ವಿ ಆಂಟಿ ಜಾನ್ವಿ ಆಂಟಿ ಅಂತ ಎಲ್ಲಿ ಯಾರು ತೋರಿಸಿದಾರೆ ಮೇಡಮ್? ನಾನು ಬಿಗ್ ಬಾಸ್ ರಿವ್ಯೂ ಮಾಡಕ್ಕೆ ಹೋದಾಗ್ಲೆಲ್ಲ ಅಲ್ಲಿ ಸಿಕ್ಕಂತಹ ಪುಟ್ಟ ಪುಟ್ಟ ಮಕ್ಕಳು ಕೂಡ ಗಿಲ್ಲಿ ಮಾಮ ಗಿಲ್ಲಿ ಮಾಮ ಅಂತ ಹೇಳ್ತಿದ್ರು. ಅಂದ್ರೆ ಗಿಲ್ಲಿ ಅವರು ಆ ಪುಟ್ಟ ಮಕ್ಕಳ ಮನಸ್ಸನ್ನು ಎಷ್ಟು ಗೆದ್ದಿರ್ಬೋದು ಮೇಡಮ್? ಯಾಕೆ ಅವರೆಲ್ಲ ಜಾನ್ವಿ ಆಂಟಿ ಜಾನ್ವಿ ಆಂಟಿ ಅಂತ ಹೇಳಿಲ್ಲ? ಅಂದ್ರೆ ನಾವು ದೊಡ್ಡವರಿಗೆ ಬೇಕಾದ್ರೆ ಹೇಳ್ಬಿಟ್ಟು ಗಿಲ್ಲಿನೇ ಇಷ್ಟ ಅಂತ ಹೇಳ್ರಪ್ಪ ಅಂತ ಹೇಳ್ಸ್ಬೋದು, ಆದ್ರೆ ಪುಟ್ಟ ಮಕ್ಕಳಿಗೆ ನಾವು ಹೇಳ್ಕೊಡಕ್ಕಾಗತ್ತಾ ಮೇಡಮ್? ಅವರು ದೇವ್ರ ಸಮಾನ ಮೇಡಮ್. ಅಂತ ಮಕ್ಕಳ ಪ್ರೀತಿಯನ್ನು ಗಳಿಸಿರುವ ಗಿಲ್ಲಿಯವರು ಕೂಡ ಎಷ್ಟು ಪುಣ್ಯವಂತರಲ್ಲ ಮೇಡಮ್. ಅದಕ್ಕೆ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ ಮೇಡಮ್, ನಿಮಗೆ ಏನಾದರೂ ಗಿಲ್ಲಿ ಅವರು ಗೆದ್ದಿರೋದು ಇಷ್ಟೇ ಇಲ್ಲ ಅಂದರೆ ಬೇರೆ ಕಡೆ ಎಲ್ಲ ಅವ್ರ ಬಗ್ಗೆ ಮಾತಾಡೋಕೆ ಹೋಗ್ಬಿಡಿ ಮೇಡಮ್. ಸುಮ್ಮನೆ ಯಾಕೆ ಮಾತಾಡಿಬಿಟ್ಟು ಈ ಥರ ಕಾಂಟ್ರವರ್ಸಿಗಳು ಮಾಡ್ಕೊತೀರಿ ಅಲ್ವಾ? ಸುಮ್ಮನೆ ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ ಎಲ್ರಿಗೂ, ಆದರೆ ಈ ಥರ ಎಲ್ಲ ಮಾತಾಡಿ ಮತ್ತು ನೀವು ಎಲ್ಲ ಅವರ ಕೆಂಗಣ್ಣಿಗೆ ಗುರಿ ಆಗ್ತೀರಾ ಮೇಡಮ್ ಅಂತ ಹೇಳ್ತಾ ಈ ನನ್ನ ಚುಟುಕು ಮಾತನ್ನ ಮುಗಿಸ್ತೀನಿ. ಹಾಗೇನೆ ನಿಮ್ಮಲ್ಲಿ ಒಂದು ಗುಣ ಇಷ್ಟ ಆಯ್ತು ಮೇಡಮ್, ನಿಮ್ಮ ಆದಾಯದ 10% ಹಣವನ್ನ ಸಮಾಜ ಸೇವೆಗೆ ಮೀಸಲಿಡ್ತೀರಿ ಅಂತ ಕೇಳ್ಬಿಟ್ಟು ತುಂಬಾನೇ ಖುಷಿ ಆಯ್ತು. ನಿಮ್ಮ ಈ ಒಂದು ಸಮಾಜ ಸೇವೆ ಕೆಲಸ ಮುಂದುವರಿಲಿ. ಈ ನಿಮ್ಮ ಸಮಾಜ ಸೇವೆ ಕೆಲಸ ಮುಂದುವರಿಯೋದಕ್ಕೆ ಆ ನಮ್ಮ ರಾಯರ ಆಶೀರ್ವಾದ ನಿಮಗಿರ್ಲಿ ಅಂತ ಕೇಳ್ಕತ್ತಾ, ದಯವಿಟ್ಟು ಈ ಥರ ಎಲ್ಲ ಕಾಂಟ್ರವರ್ಸಿ ಮಾಡ್ಕೋಬೇಡಿ ಮೇಡಮ್. ಖುಷಿ ಖುಷಿಯಾಗಿ ಎಲ್ರ ಬಗ್ಗೆನೂ ಒಳ್ಳೆ ಮಾತುಗಳು ಆಡಿ ಮೇಡಮ್. ಆ ಭಗವಂತ ಎಲ್ಲಾದ್ರೂ ನಮ್ಮನ್ನ ಚೆನ್ನಾಗಿಟ್ಟಿರ್ತಾನೆ ಅಂತ ಹೇಳ್ತಾ ಈ ನನ್ನ ಚುಟುಕು ವಿಡಿಯೋನ ಮುಗಿಸ್ತೀನಿ. ಜೈ ಕರ್ನಾಟಕ.